ಸ್ವಲ್ಪ ಟೈಮ್ ಪಾಸಿಗೆ ಅಂದ್ರೆ ಹಾಂಗೊಂದು ವಾಕಿಂಗ್ ಹೋಗಿ ಹೋಪ ನಾಳೆ.
ಆನ್ ಕೂಡ ಬತ್ತೆ ವಾಕಿಂಗ್.
ಬರ್ತೀಯಾ? ಬಾ ಬಾ, ಹೋಪ.
ಬಾ ಅಮ್ಮ, ಹೋಪ.
ಇಂದು ಬೇಡ, ಇಂದಾನ ಉಂಡೆಗೆ ಅಕ್ಕಿ ಹಾಕಿದ್ದನ, ಕಡವ ಕೆಲಸ ಇದ್ದು.
ಈಗ 10:30ಗೆ ಪುತ್ತೂರಿಂಗೆ ಜೇನು ಪೆಟ್ಟಿಗೆ ತಪ್ಪಲು ಒಪ್ಪಲಿದ್ದು ಬರ್ತಾರೆ ಒಪ್ಪಲಕ್ಕು. ಇನ್ನು ಶಾಪಿಂಗ್ ಎಲ್ಲ ಮುಗಿಸಿ ಹರಿಪ್ರಸಾದಲ್ಲಿ ಊಟ ಮಾಡಿ ಒಪ್ಪಲಕ್ಕು.
ಆನ್ ಬತ್ತೆ, ಆನ್ ಬತ್ತೆ.
ಇಂದಾನು ಗೊತ್ತಿಲ್ಲ, ತಲೆಗೆ ಎಣ್ಣೆಲ್ಲ ಹಾಕಿದ್ದನ, ತಲೆಗೆ ಮೀವಲಿದ್ದು. ಆನ್ ಬತ್ತಿಲ್ಲ, ನಿಂಗಳೆ ಹೋಗಿ.
ಮುತ್ತಪ್ಪ ರಾಮಜ್ಜಲ್ಲಿಗಪ್ಪ ನಮಗ.
ಆನ್ ಬತ್ತೆ.
ಇವತ್ತೆಲ್ಲ ಅಮ್ಮ ಹತ್ರ ಕೇಳುವ, ಅಮ್ಮನ ಹತ್ರ.
ನೀನು ಬರ್ತೀಯಾ?
ಬೇಡ ಮಗ, ನಮಗೆ ನಾಳೆ ಇಂಗ್ಲಿಷ್ ಡಿಕ್ಟೇಷನ್ ಇದ್ದಲ್ಲದ, ಕಲಿವಲಿದ್ದಲ್ಲ. ಅಪ್ಪ ಹೋಗ್ತಾರೆ, ಹೋಗಿ ಬರ್ರಿ, ನಾವು ಕಲಿಯುವ ಬಾ. ಇನ್ನ ಕೆಲಸ ಎಲ್ಲ ಆತು, ಅವನು ಕೂದೋಂಡು ಆರತ್ರ ಆರು ಪಟ್ಟಾಂಗ ಹೊಡುತ್ತೆ. ಹಾ, ಪುತ್ತೂರ್ಲಿದ್ಯಾ ಚೈತನ್ಯ? ಆತು, ತೊಂದರೆ ಇಲ್ಲ, ನಾನು ಸುಮ್ಮನೆ ಮಾಡಿದ್ದಷ್ಟೇ, ನಾಳೆ ಮಾತಾಡ್ತೆ ಆತ. ಬಾಯ್. ಓ, ವಾಕಿಂಗ್ ಹೋಯ್ದಿರ ದಿವ್ಯಾ? ಆತು, ನಾಳೆ ಮಾಡ್ತೆ, ನಾಳೆ ಮಾಡ್ತೆ, ಅರ್ಜೆಂಟ್ ಅಂತ ಇಲ್ಲ, ಹೀಗೆ ಮಾಡಿದ್ದಷ್ಟೇ. ಆತು, ಬಾಯ್. ನೋಡಿ, ಎಲ್ಲರೂ ಶಾಪಿಂಗ್ ವಾಕಿಂಗ್ ಹೇಳಿ ತಿರುಗುತ್ತವು, ನಿಂಗು ಮಾತ್ರ ಎಲ್ಲಿಗೂ ಕರ್ಕೊಂಡು ಹೋಗಲಿಲ್ಲ.
ಅಯ್ಯೋ ದೇವಾ.